ಈ ದಿನದ ದೇವರ ವಾಕ್ಯ ಯೆರೆಮೀಯ ಪ್ರವಾದನೆಯ ಗ್ರಂಥ 1ನೇ ಅಧ್ಯಾಯ 18 ಮತ್ತು 19ನೇ ವಾಕ್ಯಗಳು. ನಾನು ಈ ಹೊತ್ತು ನಿನ್ನನ್ನು ಯೆಹೂದ ಅರಸರು, ಅಧಿಪತಿಗಳು, ಯಾಜಕರು, ಸಾಧಾರಣ ಜನರು ಅಂತೂ ದೇಶದವರೆಲ್ಲರನ್ನು ಎದುರಿಸತಕ್ಕ ಕೋಟೆ ಕೊತ್ತಲದ ಪಟ್ಟಣವನ್ನಾಗಿಯೂ ಕಬ್ಬಿಣದ ಕಂಬವನ್ನಾಗಿಯೂ ತಾಮ್ರದ ಪೌಳಿ ಗೋಡೆಯನ್ನಾಗಿಯೂ ಸ್ಥಾಪಿಸಿದ್ದೇನೆ. ಅವರು ನಿನಗೆ ವಿರೋಧವಾಗಿ ಯುದ್ಧವನ್ನು ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ. ನಿನ್ನನ್ನು ಉದ್ಧರಿಸಲು ನಾನೇ ನಿನ್ನೊಂದಿಗಿರುವೆನು. ಇದು ಯೆಹೋವನಾದ ನುಡಿ. ಯೆರೆಮೀಯನಿಗೆ ದೇವರಾದ ಕರ್ತನು ಕೊಟ್ಟ ವಾಗ್ದಾನವನ್ನು ನಾವು ಓದಿದೆವು. ಪ್ರೀತಿಯ ಜನಗಳೇ, ಯೆರೆಮೀಯನು ನಾನು ಬಾಲಕನು ಎಂದು ಯೆಹೋವನ ಬಳಿಯಲ್ಲಿ ಬಿನ್ನವಿಸುವಾಗ ದೇವರು ಕೊಟ್ಟ ವಾಗ್ದಾನವು ಇದಾಗಿದೆ. ಈ ದಿನವೂ ನಮ್ಮ ಬಾಳಿನಲ್ಲಿಯೂ ಸಹ ನಾವು ಈ ರೀತಿಯಾದ ವಿಜ್ಞಾಪನೆಗಳನ್ನು ಮಾಡಬಹುದು. ನಾನು ಏನೂ ಅರಿಯದವಳಾಗಿದ್ದೇನೆ, ನಾನು ಪೆದ್ದನಾಗಿದ್ದೇನೆ, ನಾನು ಅಸಹಾಯಕಳಾಗಿದ್ದೇನೆ, ನನ್ನಿಂದ ಏನೂ ಸಾಧ್ಯವಿಲ್ಲ, ನನ್ನಿಂದ ಏನೂ ಆಗುತ್ತಿಲ್ಲ ಎಂದು ಅಂದುಕೊಳ್ಳುತ್ತಿರುವ ನಮ್ಮ ಪರಿಸ್ಥಿತಿಯನ್ನು ನೋಡಿ ಈ ದಿನದಲ್ಲಿ ನಮ್ಮ ದೇವರು ಯೆರೆಮೀಯನಿಗೆ ಕೊಟ್ಟಂತಹ ವಾಗ್ದಾನವನ್ನು ನಾವು ಜ್ಞಾಪಿಸಿಕೊಳ್ಳೋಣ. ಕೋಟೆ ಕೊತ್ತಲದ ಪಟ್ಟಣವನ್ನಾಗಿಯೂ ಕಬ್ಬಿಣದ ಕಂಬವನ್ನಾಗಿಯೂ ತಾಮ್ರದ ಪೌಳಿ ಗೋಡೆಯನ್ನಾಗಿಯೂ ಯೆರೆಮೀಯನು ಬಾಲಕನಾಗಿದ್ದೇನೆ ಎಂದು ಎಳೆದ ಯೆರೆಮೀಯನನ್ನು ದೇವರು ಬದಲಾಯಿಸಿದ್ದನ್ನು ನಾವು ನೋಡುತ್ತೇವೆ ಅಲ್ಲವಾ? ಈ ದಿನವೂ ಸಹ ನಮ್ಮ ದೇವರಾದ ಕರ್ತನು ತನ್ನ ದೃಷ್ಟಿಯಲ್ಲಿ ನಮ್ಮನ್ನು ಅತಿ ಹೆಚ್ಚಾದ ಉನ್ನತ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಆಮೇನ್. ನಮ್ಮ ಅಸಹಾಯಕತೆಯನ್ನು ನಾವು ನೆನೆಸಿಕೊಳ್ಳುವುದು ಬೇಡ, ನನ್ನಿಂದ ಏನು ಆಗುವುದಿಲ್ಲ ಎಂದು ನೆನೆಸಿಕೊಳ್ಳುವುದು ಬೇಡ, ಈ ಲೋಕವು ಹೇಗೆ ನಮ್ಮನ್ನು ನೋಡುತ್ತದೆ ಎಂದು ನೋಡುವುದು ಬೇಡ. ದೇವರು ಹೇಳಿದಂತೆ ದೇವರು ನಮ್ಮೊಂದಿಗೆ ಇರುವಾಗ ನಮ್ಮ ದೇವರು ನಮ್ಮನ್ನು ಉನ್ನತವಾದ ಸ್ಥಾನಕ್ಕೆ ಮೇಲಕ್ಕೆ ಎತ್ತುವವರು ಆಗಿದ್ದಾರೆ. ಅದು ಮಾತ್ರವಲ್ಲ, ದೇವರು ಹೇಳಿದ ಮತ್ತೊಂದು ವಾಗ್ದಾನವು, ಅವರು ನಿನಗೆ ವಿರೋಧವಾಗಿ ಯುದ್ಧವನ್ನು ಮಾಡುವರು, ಆದರೆ ನಿನ್ನನ್ನು ಸೋಲಿಸಲಾಗುವುದಿಲ್ಲ ಎಂದು. ಪ್ರೀತಿಯ ಜನಗಳೇ, ಈ ಬೆಳಗಿನ ಸಮಯದಲ್ಲಿ ಈ ವಾಕ್ಯವನ್ನು ಕೇಳುತ್ತಿರುವ ನಿಮ್ಮ ಬಾಳಿನಲ್ಲಿಯೂ ಸಹ ಅನೇಕರು ನಿಮಗೆ ವಿರೋಧವಾಗಿ ಗುಣುಗುಟ್ಟಿರಬಹುದು, ಅನೇಕರು ನಿಮ್ಮನ್ನು ವೇದನೆ ಪಡಿಸುತ್ತಿರಬಹುದು, ಅನೇಕರು ನಿಮ್ಮನ್ನು ದೂಷಣೆ ಮಾಡಿ ಅಲ್ಪವಾಗಿ ನೆನೆಸಬಹುದು, ಅನೇಕರು ನಿಮ್ಮ ಬಡತನವನ್ನು ನೋಡಿ ಪರಿಹಾಸ ಮಾಡಬಹುದು. ಆದರೆ ದೇವರು ಹೇಳುವಂತಹ ಮಾತು, ನಾನು ನಿನ್ನನ್ನು ಉದ್ಧರಿಸಲು ನಾನು ನಿನ್ನೊಂದಿಗೆಯೇ ಇದ್ದೇನೆ. ಈ ಬೆಳಗಿನ ಸಮಯದಲ್ಲಿ, ಈ ಹೊಸ ತಿಂಗಳ ಮೊದಲನೆಯ ದಿನದಲ್ಲಿ ದೇವರು ನನ್ನನ್ನು ಉದ್ಧರಿಸಲು, ನನ್ನನ್ನು ರಕ್ಷಿಸಲು ನನ್ನೊಂದಿಗೆಯೇ ನನ್ನ ದೇವರು ಇದ್ದಾರೆ. ನನ್ನನ್ನು ಉನ್ನತಪಡಿಸಲು ನನ್ನೊಂದಿಗೆ ಇದ್ದಾರೆ, ನನ್ನನ್ನು ಆಶೀರ್ವದಿಸಲು ಹೆಚ್ಚಿಸಲು ನನ್ನೊಂದಿಗೆ ಇದ್ದಾರೆ ಎಂಬ ಧೈರ್ಯದಿಂದ ಈ ತಿಂಗಳನ್ನು ನಾವು ಪ್ರಾರಂಭಿಸೋಣ. ನಮ್ಮ ದೇವರು ನಮಗಾಗಿ ಸಕಲ ಕಾರ್ಯಗಳನ್ನು ಮಾಡುತ್ತಾರೆ ಎಂದು ಅರಿಕೆ ಮಾಡುತ್ತಾ ನಾವೆಲ್ಲರೂ ಸೇರಿ ದೇವರನ್ನು ಮಹಿಮೆ ಪಡಿಸೋಣ.
ನೀವು ಬಾಲಕನೆಂದುಕೊಳ್ಳಬೇಡಿರಿ, ನೀವು ಅಸಹಾಯಕರು ಎಂದು ನೆನೆಸಿಕೊಳ್ಳಬೇಡಿರಿ. ನಿಮ್ಮನ್ನು ಉದ್ಧರಿಸಲು, ನಿಮ್ಮನ್ನು ಮಹಿಮೆ ಪಡಿಸಲು, ನಿಮ್ಮನ್ನು ರಕ್ಷಿಸಲು ದೇವರಾದ ಕರ್ತನು ನಿಮ್ಮೊಂದಿಗೆ ಇದ್ದಾರೆ. ಆಮೇನ್, ಆಮೇನ್.